ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಅವನದ್ದೇ ವಿಶೇಷತೆ ಇದೆ. ಈ ವಿಶೇಷತೆ ಕೆಲವರಿಗೆ ಬಲವಾಗಿರುತ್ತೆ, ಮತ್ತೆ ಕೆಲವರಿಗೆ ದೌರ್ಬಲ್ಯ. ಅದು ಮನುಷ್ಯನೇ ಆಗಿರಬಹುದು, ಪ್ರಾಣಿ ಪಕ್ಷಿಗಳೇ ಆಗಿರಬಹುದು. ಈಗ ಮೀನನ್ನ ನೋಡಿ, ತನ್ನ ಸಂಪೂರ್ಣ ಜೀವನವನ್ನ ನೀರಿನೊಳಗೆ ಕಳೆಯತ್ತೆ. ಆದ್ರೆ ಇದು ಕಾಡಲ್ಲಿ ಓಡಾಡೋಕ್ಕಾಗೋದಿಲ್ಲ. ಹಾಗೆ ಸಿಂಹ ಕಾಡಿನ ರಾಜ ಅನ್ನಿಸ್ಕೊಳ್ಳುತ್ತೆ, ಆದ್ರೆ ಅದಕ್ಕೆ ನೀರಲ್ಲಿ ತನ್ನ ಅಧಿಕಾರ ಸ್ಥಾಪಿಸೋಕಾಗಲ್ಲ. ಒಂದ್ ವೇಳೆ ಸಿಂಹ ಮೀನಿಗೆ ನೀನು ನನ್ನನ್ನ ಕಾಡಲ್ಲಿ ಬಂದು ಎದುರಿಸು ಅಂತ ಸವಾಲ್ ಹಾಕಿದ್ರೆ ಅದು ತಪ್ಪಾಗತ್ತೆ. ಇದು ಮೀನಿನ ದೌರ್ಬಲ್ಯದ ಬಗ್ಗೆ ಅಪಹಾಸ್ಯ ಮಾಡ್ದ ಹಾಗಾಗತ್ತೆ. ಪ್ರಪಂಚ ಇದನ್ನ ನೋಡಿ ದುರ್ಬಲದ ಸ್ಥಿತಿ ಬಗ್ಗೆನೂ ನಗತ್ತೆ, ಮತ್ತೆ ನಿಮ್ಮ ಮೂರ್ಖತನದ ಬಗ್ಗೆನೂ ಅಪಹಾಸ್ಯ ಮಾಡತ್ತೆ. ಅದಕ್ಕೆ ಜೀವನದಲ್ಲಿ ನಿಮ್ಮನ್ನ ನೀವು ಹೋಲಿಸ್ಕೋಬೇಕು ಅಂತಿದ್ರೆ ಆಗ ಎಂಥ ವ್ಯಕ್ತಿ ಜೊತೆ ಮಾಡಬೇಕು ಅಂದ್ರೆ ಅವನು ಬಲ, ಸ್ಥಾನ ಮತ್ತು ಹಣ ಈ ಮೂರರಲ್ಲೂ ಸಮನಾಗಿರ್ಬೇಕು. ಹಾಗಾದಾಗ ಇಬ್ಬರಿಗೂ ಸರಿಯಾದ ಪಾಠ ಸಿಗತ್ತೆ. ಒಂದ್ ವೇಳೆ ಯಾವುದಾದ್ರೂ ವ್ಯಕ್ತಿ ನಿಮಗಿಂತ ಬಲಶಾಲಿ ಆಗಿದ್ರೆ, ಅವನು ನಿಮಗೆ ನೋವುಂಟು ಮಾಡೋ ಪ್ರಯತ್ನ ಮಾಡ್ತಿದ್ರೆ ಒಂದ್ ವಿಷಯ ಅರ್ಥ ಮಾಡ್ಕೊಳ್ಳಿ. ಜನ ಕಲ್ಲು ಹೊಡೆಯೋದು ಕೇವಲ ತುಂಬಾ ಸಿಹಿಯಾದ ಹಣ್ಣಿರೋ ಮರಕ್ಕೆ ಮಾತ್ರ. ಒಂದ್ ವೇಳೆ ನೀವು ಪ್ರಬಲರಾಗಿದ್ರೆ ಯಾವುದೇ ಕಾರಣಕ್ಕೂ ಗರ್ವ ಪಡಬೇಡಿ. ನೆನಪಿಟ್ಕೊಂಡಿರಿ, ಎಂಥ ದೊಡ್ಡ ಕಲ್ಲೇ ಆದ್ರೂ ನೀರಲ್ಲಿ ಮುಳುಗಿ ತನ್ನ ಅಸ್ತಿತ್ವನ ಕಳ್ಕೊಂಡ್ಬಿಡತ್ತೆ. ನೀವು ನಿಮ್ಮ ಶಕ್ತಿಯ ಬಗ್ಗೆ ಸಂತೋಷವಾಗಿರಿ, ಎಲ್ಲರಿಗೂ ಸಂತೋಷ ಹಂಚಿ, ಎಲ್ಲರಿಗೂ ಸಹಾಯ ಮಾಡಿ. ಹಾಗೆ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.